ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂತಹ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಜೂನ್ ಮೂರು ಸೋಮವಾರದ ನಿತ್ಯರಾಶಿ ಭವಿಷ್ಯದ ಅವಲೋಕನ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುತ್ತಾ ಎಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ, ಹ್ಯಾಪಿ ಬರ್ತ್ಡೇ. ಹಾಗೆಯೇ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಈ ದಿನದ ಪಂಚಾಂಗ ವಿಚಾರ. ಜೂನ್ ಮೂರು ಸೋಮವಾರ, ಕ್ರೋಧಿ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸದ ಬಹುಳ ದ್ವಾದಶಿ ತಿಥಿ, ಸೌರಮಾನದ ಅನುಸಾರ ವೃಷಭ ಮಾಸ, ವೈಯಾಶಿ ಮಾಸ ಅಥವಾ ಬೇಷ ತಿಂಗಳಿನ ಇಪ್ಪತ್ತೊಂದನೇ ದಿನ. ಈ ದಿನದ ನಿತ್ಯ ನಕ್ಷತ್ರ ಅಶ್ವಿನಿ ನಕ್ಷತ್ರ, ಯೋಗ ಸೌಭಾಗ್ಯ ಯೋಗ, ಕರ್ಣ ಶೋಭನ ಕರ್ಣ, ಸೂರ್ಯ ಉದಯ ಬೆಳಗ್ಗೆ ಐದು ಗಂಟೆ ಐವತ್ತೆರಡು ನಿಮಿಷ, ಸೂರ್ಯ ಅಸ್ತಮಾನ ಸಾಯಂಕಾಲ ಆರು ಗಂಟೆ ನಲವತ್ತ್ಮೂರು ನಿಮಿಷ. ಈ ದಿನದ ರಾಹುಕಾಲದ ಅವಧಿ ಸೋಮವಾರದ ರಾಹುಕಾಲದ ಅವಧಿ ಬೆಳಗ್ಗೆ ಏಳು ಇಪ್ಪತ್ತೆಂಟರಿಂದ ಒಂಬತ್ತು ನಾಲ್ಕರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಈ ದಿನದ ಮಳೆ ನಕ್ಷತ್ರ ರೋಹಿಣಿ ನಕ್ಷತ್ರದ ಮೂರನೇ ಪಾದದ ಮಳೆ ಆಗಿರುತ್ತೆ. ಈ ದಿನ ಗ್ರಹ ಕುಂಡಲಿ ಅನುಸಾರ ಏರ್ಪಡುವಂಥ ಶುಭಗಳು ರಾಜಯೋಗ, ಶಶಿಯೋಗ, ಮಾಳವಯೋಗ, ಸೌಖ್ಯಯೋಗ, ಧನಯೋಗ, ಸುನಭ ಯೋಗ, ಶಶಿಮಂಗಲ ಯೋಗ, ಲಕ್ಷ್ಮೀ ಯೋಗ, ಬ್ರಹ್ಮಯೋಗ, ದ್ವಿಗ್ರಹ ಯೋಗ ಮುಂತಾದ ಯೋಗಗಳು ಈ ದಿನ ಏರ್ಪಡುತ್ತವೆ. ಹಾಗಾಗಿ ಅನೇಕ ಶುಭ ಯೋಗಗಳು ಏರ್ಪಡುವಂಥ ಶುಭ ದಿನವಾಗಿದ್ದು, ಯಾವುದೇ ರೀತಿಯ ಕೆಲಸ ಕಾರ್ಯಗಳ ಆರಂಭಕ್ಕೆ, ವ್ಯಾಪಾರ, ವೃತ್ತಿ ಅಥವಾ ಸಹಿ ಮಾಡೋದು, ಒಪ್ಪಂದ ಮಾಡೋದು ಇತ್ಯಾದಿಗಳಿಗೆ, ಅಗ್ರಿಮೆಂಟು, ರಿಜಿಸ್ಟ್ರೇಷನ್ ಇತ್ಯಾದಿಗಳಿಗೆ ಸಹ ಈ ದಿನ ಉತ್ತಮವಾದ ದಿನ ಎಂದು ಕಂಡುಬರುತ್ತೆ. ಇವೆಲ್ಲವೂ ಈ ದಿನದ ಪಂಚಾಂಗ ವಿಚಾರಗಳನ್ನು ಗಮನಿಸಾಯಿತು. ಇನ್ನು ಸೋಮವಾರವಾಗಿರುವುದರಿಂದ ವಿಶೇಷವಾಗಿ ಶಿವಾಲಯಗಳ ಸಂದರ್ಶನ, ಶಿವನ ಭಕ್ತಿ, ಶಿವನ ಜಪ, ಶಿವಾನುಷ್ಠಾನ, ಶಿವನ ಸ್ತೋತ್ರ, ಅಷ್ಟೋತ್ತರ ಇತ್ಯಾದಿಗಳನ್ನು ಪಠನೆ ಮಾಡಿ ಶಿವ ಅನುಗ್ರಹ ಪಡೆಯಲಿಕ್ಕೆ ಈ ದಿನ ಉತ್ತಮವಾದ ಅವಕಾಶ ಇರುತ್ತೆ. ಈ ದಿನ ಎಲ್ಲ ಪಂಚಾಂಗ ವಿಚಾರನ ಗಮನಿಸಿದ ಬಳಿಕ ಗಮನಿಸೋಣ ರಾಶಿ ಭವಿಷ್ಯ. ಮೊದಲು ಮೇಷರಾಶಿ. ಮೇಷರಾಶಿಗೆ ಈ ದಿನ ಅತ್ಯಂತ ಶುಭಕರವಾದ ದಿನ ಆಗಿರುತ್ತೆ. ಅಲ್ಲಿ ಷಡ್ ಗ್ರಹಗಳ ಬೆಂಬಲ, ಆರು ಗ್ರಹಗಳು ನಿಮಗೆ ಪೂರಕವಾಗಿರ್ತದ್ದು. ಚಂದ್ರ ಅನುಗ್ರಹ, ಜೊತೆಗೆ ಗುರು, ಬುಧ, ಶುಕ್ರ ಮತ್ತು ಶನಿ ಮಹಾತ್ಮರು, ಅಲ್ಲದೆ ಕೇತು ಸಹ ನಿಮಗೆ ಪೂರಕವಾಗಿರುವಂಥ ಆರು ಗ್ರಹಗಳ ಒಂದು ವಿಶೇಷವಾದ ಅನುಗ್ರಹ, ಅಪರೂಪಕ್ಕೆ ಸಿಗುವಂತಹ ಇವತ್ತಿನ ಯೋಗಗಳು. ಜೊತೆಗೆ ಇಂದಿನ ದಿನದ ಯೋಗದ ಫಲವು ಸಹ ನಿಮಗೆ ಅಷ್ಟು ಅನೇಕವಾಗಿ ಉತ್ತಮ ಫಲವನ್ನು ಕೊಡುವಂಥದ್ದಾಗಿರುತ್ತೆ. ಹಾಗಾಗಿ ಯಾವುದೇ ರೀತಿಯ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿರುವವರಿಗೆ ಈ ದಿನ ಉತ್ತಮ ಫಲದೆ ಮೇಷರಾಶಿಯವರಿಗೆ. ವಿಶೇಷವಾಗಿ ಕೃಷಿ ಚಟುವಟಿಕೆ ಮಾಡೋರು, ಕೃಷಿ ಕೈಗಾರಿಕೆ ಉದ್ಯಮಗಳನ್ನು ಮಾಡೋರು, ಅಥವಾ ರಿಯಲ್ ಎಸ್ಟೇಟ್ ಭೂಮಿ ಸಂಬಂಧಿತ ಕೆಲಸ, ಕನ್ಸ್ಟ್ರಕ್ಷನ್ ಮಾಡೋರು, ಸಿವಿಲ್ ವರ್ಕ್ ಮಾಡೋರು, ಅಥವಾ ಸರ್ಕಾರಕ್ಕೆ ಸಂಬಂಧಪಟ್ಟ ಇನ್ನಿತರ ಕೆಲಸ ಕಾರ್ಯಗಳನ್ನು ಮಾಡೋರು, ಅವರಿಗೆ ಈ ದಿನ ಹೆಚ್ಚಿನ ಲಾಭ ಆದಾಯ ಇದೆ. ನಿಮ್ಮ ನಿಮ್ಮ ಉದ್ಯಮದಲ್ಲಿ ಪ್ರಗತಿ ಇದೆ. ಬಾಕಿ ಬರಬೇಕಾದ ಹಣ ಬಂದು ಸೇರೋದಾಗಲಿ ಅಥವಾ ನೀವು ಮಾಡಿದಂಥ ಸಾಲವನ್ನು ತೀರಿಸುವಂಥ ಅವಕಾಶಗಳು ಬರೋದಕ್ಕೆ ಬರಲಿವೆ. ಅನೇಕ ಅನೇಕ ಯೋಜನೆಗಳ ಲಾಭ ನಿಮಗೆ ಸಿಗ್ಬೋದಾಗಿದೆ. ಇನ್ನು ನಿಮ್ಮ ಬಂಧು ಬಾಂಧವರಿಂದ, ಮಿತ್ರರಿಂದ ನಿಮಗೇನಾದರೂ ಕೊಡುಗೆಗಳು ಸಿಗುವಂಥದ್ದು, ಉತ್ತಮ ವ್ಯಕ್ತಿಗಳ ಭೇಟಿಯಾಗುವಂಥದ್ದು, ಉತ್ತಮ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಇತ್ಯಾದಿ ಸನ್ಮಾನ ಸತ್ಕಾರಗಳನ್ನು ಸ್ವೀಕರಿಸುವಂಥ ಅವಕಾಶ ಕೆಲವರಿಗೆ ಬರ್ಬೋದು. ನೀವು ಹಿಂದೆ ಮಾಡಿದ ಯಾವುದೇ ಒಂದು ಘನವಾದ ಕಾರ್ಯಗಳಿಗೆ ಈಗ ಅದಕ್ಕೆ ಉಪಕಾರ ಸ್ಮರಣೆ ಅಥವಾ ಜನರಿಂದ ಒಂದು ಪ್ರಶಂಸೆ, ಸನ್ಮಾನಗಳು ಇತ್ಯಾದಿಗಳು ಬರುವಂಥದ್ದಿದೆ. ಕ್ರೀಡಾಪಟುಗಳಿಗೆ ಅಥವಾ ಸ್ಪೋರ್ಟ್ಸ್ ರಂಗದಲ್ಲಿ ಸಹ ಹೊಸ ಅವಕಾಶಗಳು ಬರಲಿವೆ. ಇನ್ನು ಸೇನೆ, ಮಿಲಿಟರಿ, ಪೊಲೀಸ್ ಮುಂತಾದ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸುವವರಿಗೆ ಯಾವುದೋ ಒಂದು ಅವರಿಗೆ ಸಕಾರಾತ್ಮಕವಾದ ಒಂದು ಬೆಳವಣಿಗೆಯಿಂದ ಮನಸ್ಸಿಗೆ ನೆಮ್ಮದಿಯಾಗುವಂಥ ದಿನ ಆಗಿರುತ್ತೆ. ಈ ರೀತಿ ಅನೇಕ ಶುಭ ಫಲಗಳನ್ನು ಕೊಡುವಂಥ ದಿನ ಆಗಿರುತ್ತೆ. ಯೋಗ ಬಲ ಇದೆ, ಜೊತೆಗೆ ಗ್ರಹ ಬಲವೂ ಇದೆ. ಹಾಗಾಗಿ ಅನೇಕ ಶುಭ ಫಲವನ್ನು ಇಂದು ಮೇಷರಾಶಿಯವರು ಗಮನಿಸ್ಬೋದು. ಬಳಸುವಂಥ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಎರಡು ಮೂರು ಐದು ಆರು ಏಳು ಎಂಟು, two three five six seven eight ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ನಿಮ್ಮ ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟು ಎಲ್ಲ ಉತ್ತಮವಾದ ಪರಿಣಾಮಗಳಿರ್ತವೆ. ಆದರೆ ವೈಯಕ್ತಿಕವಾಗಿ ಮನಸ್ಸು ಸ್ವಲ್ಪ ಚಿಂತೆಗೆ ಹೆಚ್ಚಾಗುವಂಥದ್ದು, ಆತಂಕ, ಭಯ ಹೆಚ್ಚಾಗುವಂಥದ್ದು ವಾತಾವರಣ ಜರಗ್ಬೋದು. ಇನ್ನು ವಿನಾಕಾರಣವಾಗಿ ನಿಮ್ಮ ಮನಸ್ಸಲ್ಲಿ ಚಿಂತೆ, ಆತಂಕ ಬರುವಂಥದ್ದು ಅಥವಾ ಹಳೆಯ ಯಾವುದೊಂದು ವಿಚಾರ ನೆನಪಿಸಿಕೊಂಡು ನಿಮಗೆ ಆತಂಕ, ಭಯಗಳು ಮೂಡುವಂಥದ್ದು, ಮಾತಿನ ಚಕಮಕಿಗಳು ಹೆಚ್ಚಳ ಆಗುವಂಥದ್ದು, ಜೊತೆಗೆ ಹಣಕಾಸಿನ ಖರ್ಚು ವೆಚ್ಚಗಳು ಇದನ್ನು ಹೆಚ್ಚಳ ಆಗ್ಬೋದು, ಅನಿಯಂತ್ರಿತವಾದ ಖರ್ಚುಗಳು ಬರುವಂಥದ್ದು. ಈ ರೀತಿ ಕೆಲವೊಂದು ವಿಚಾರದಲ್ಲಿ ನಿಮಗೆ ವಿರುದ್ಧವಾದ ಪರಿಣಾಮಗಳು ಸಹ ಆಗ್ಬೋದಾಗಿದೆ. ಹಾಗಾಗಿ ನೀವು ಮನಸ್ಸು ಮತ್ತು ಹಣದ ಬಗ್ಗೆ ಇದನ್ನು ಸ್ವಲ್ಪ ಹೆಚ್ಚಿನ ಗಮನ ಬೇಕು. ಇನ್ನುಳಿದಂತೆ ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಹೆಚ್ಚೇನು ಅಡೆತಡೆಗಳು, ತೊಂದರೆಗಳು ಬರೋದಿಲ್ಲ, ಅವೆಲ್ಲ ಉತ್ತಮವಾಗಿ ನಡೀತಾ ಹೋಗುತ್ತೆ. ಮನೋ ನಿಯಂತ್ರಣ, ಧನ ನಿಯಂತ್ರಣ ಸ್ವಲ್ಪ ಮಾಡಿಕೊಳ್ಳಿ. ವೃಷಭ ರಾಶಿಯವರು ಬಳಸುವಂಥ ಬಣ್ಣ ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ನಾಲ್ಕು ಮತ್ತು ಆರು, ಫೋರ್ ಆ್ಯಂಡ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಲಾಭ, ಆದಾಯ ಹೆಚ್ಚಳ, ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿ ಆಗುವಂಥದ್ದು, ವ್ಯಾಪಾರ ವೃತ್ತಿಯಲ್ಲಿ ಮುನ್ನಡೆ, ಅಂದುಕೊಂಡ ಕೆಲಸ ಕಾರ್ಯಗಳು ಬೇಗ ಬೇಗನೆ ಆಗುವಂಥದ್ದು, ದೂರದ ಬಂಧುಗಳಿಂದ ಕೊಡುಗೆ ಸಿಗುವಂಥದ್ದು, ಇನ್ನು ಯಾತ್ರಾ ಸ್ಥಳ, ತೀರ್ಥಕ್ಷೇತ್ರಗಳ ಸಂದರ್ಶನ ಮಾಡುವಂಥ ಯೋಗ ಇತ್ಯಾದಿ ಅನೇಕ ಶುಭ ಫಲಗಳನ್ನು ಮಿಥುನ ರಾಶಿಯವರು ಇದನ್ನು ಅನುಭವಿಸ್ಬೋದಾಗಿದೆ. ಇನ್ನು ನಿಮ್ಮ ಮಿತ್ರರಿಂದ, ಬಂಧುಗಳಿಂದ ನಿಮಗೇನಾದರೂ ಕೊಡುಗೆ ಅಥವಾ ಉಡುಗೊರೆ ಇತ್ಯಾದಿಗಳು ಸಿಗ್ಬೋದು. ಅಥವಾ ಹಿಂದೆ ಅವರ ಅವರಿಂದ ನೀವು ಅವರಿಗೆ ಏನಾದರೂ ಮಾಡಿದ ಒಂದು ಸಣ್ಣ ಪುಟ್ಟ ಉಪಕಾರನೋ ಅಥವಾ ಸಹಾಯನೋ ಅದಕ್ಕೆ ಅವರು ಇಂದು ಬೃಹತ್ ಮೊತ್ತದ ಅದರ ಒಂದು ಪ್ರತ್ಯುಪಕಾರವಾಗಿ ನಿಮಗೇನಾದರೂ ಕೊಡುಗೆಗಳನ್ನು ಕೊಡುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ನಿರೀಕ್ಷೆ ಮಾಡ್ಬೋದು ಮಿಥುನ ರಾಶಿಯವರು. ಈ ದಿನ ಬಳಸುವಂಥ ಬಣ್ಣ ಸ್ನೋ ಅಥವಾ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಆರು ಒಂಬತ್ತು, ಟೂ ಫೋರ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಈ ದಿನ ಜಯ ಲಾಭ ಸಿಗುವಂತಹ ಶುಭ ದಿನ. ಅಲ್ಲಿ ಷಡ್ಗ್ರಹಗಳ ಅಪೂರ್ವವಾದ ಬೆಂಬಲ ಇದೆ. ಅಪೂರ್ವಕ್ಕೆ ಸಿಗುವಂಥ ಅಂದರೆ ಅಪರೂಪವಾಗಿ ಸಿಗುವಂಥ ಇವುಗಳ ಬೆಂಬಲಗಳು ಅಂದರೆ ಐದು ಆರು ಗ್ರಹಗಳು ಒಂದು ವೇಳೆ ಹೆಚ್ಚು ಲಾಭವನ್ನು ಕೊಡುವಂಥದ್ದು, ಅದು ಪದೇ ಪದೇ ಸಂಭವಿಸುವಂಥ ಘಟನೆ ಅಲ್ಲ. ಹಾಗಾಗಿ ಇಂದು ನಿಮಗೆ ನಿಮ್ಮ ಒಂದು ರಾಶಿಯಲ್ಲಿ ಹೆಚ್ಚಿನ ಆರು ಗ್ರಹಗಳು ಉತ್ತಮವಾದ ಫಲವನ್ನು ಕೊಡ್ತಾ ಇರ್ತವೆ.
ಸೂರ್ಯ, ಚಂದ್ರ, ಗುರು, ಅದೇ ರೀತಿ ಶುಕ್ರನು, ಬುಧನು, ಅಲ್ಲದೆ ಕೇತು ಸಹ ನಿಮಗೆ ಪೂರಕವಾಗಿರುವಂಥ ಘಟನೆ. ಲಾಭ, ಆದಾಯ ಹೆಚ್ಚಳ, ವ್ಯಾಪಾರದಲ್ಲಿ ಪ್ರಗತಿ, ವಿದ್ಯಾರ್ಥಿಗಳಿಗೂ ಶುಭಕರ, ಯುವಕರು ಸಾಧಕರಿಗೆ ಅವಕಾಶಗಳು, ಕಂಪ್ಯೂಟರು ಅಥವಾ ಸಾಫ್ಟ್ವೇರು, ಹಾರ್ಡ್ವೇರು, ಎಲೆಕ್ಟ್ರಾನಿಕ್ ಮಾಧ್ಯಮ, ಟಿ ವಿ, ಸಿನಿಮಾ ಮುಂತಾದ ಕ್ಷೇತ್ರದಲ್ಲಿರುವವರಿಗೆ ಹಲವಾರು ಅವಕಾಶಗಳು ಕರ್ಕಾಟಕ ರಾಶಿ ಒದಗಿ ಬರಲಿದೆ. ವ್ಯಾಪಾರ ವೃತ್ತಿ ನಡೆಸುವವರಿಗೂ ಕೃಷಿಕರಿಗೂ ಸಹ ಅನೇಕ ಅವಕಾಶಗಳಿವೆ. ಮಹಿಳೆಯರು ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇದೆ. ದಾಂಪತ್ಯ ಜೀವನ ಸಹ ಉತ್ತಮವಾಗಿ ಸಾಮರಸ್ಯ ಇರುವಂಥದ್ದೇ ಆಗಿದೆ. ಹಾಗಾಗಿ ನಿಮಗೆ ಈ ದಿನ ಎಲ್ಲ ವಿಚಾರವಾಗಿ ಉತ್ತಮ ಫಲಗಳನ್ನು ನಿರೀಕ್ಷೆ ಮಾಡುವುದು ಕರ್ಕಾಟಕ ರಾಶಿಯವರು. ಬಳಸುವ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಒಂದು ಎರಡು ಮೂರು ಐದು ಆರು ಏಳು, one two three five six seven ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ದಿನ ಸಾಮಾನ್ಯ ಫಲ ಎಂದು ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ನಿಮಗೆ ವೈಯಕ್ತಿಕವಾಗಿ ಕೆಲವೊಂದು ವಿಚಾರದಲ್ಲಿ ಕುಂದು ಕೊರತೆಗಳು ಎದುರಾಗ್ಬೋದು, ಖರ್ಚು ವೆಚ್ಚಗಳು ಹೆಚ್ಚಾಗ್ಬೋದು. ಜೊತೆಗೆ ಆಕಸ್ಮಿಕವಾದ ಖರ್ಚುಗಳು ಬಂದು ಹಣಕಾಸಿನ ಕೊರತೆ ಉಂಟಾಗಿ ಕೆಲವರಿಗೆ ಸಾಲವನ್ನು ಪಡೆಯಬೇಕಂತ ಪ್ರಮೇಯಗಳು ಬರ್ಬೋದು. ಅದರ ಜೊತೆಗೆ ವೈಯಕ್ತಿಕವಾಗಿ ಮನಸ್ಸಲ್ಲಿ ಚಿಂತೆ, ಆತಂಕ, ಭಯಗಳು ಹೆಚ್ಚಳಾಗಲಿವೆ. ನಿಮ್ಮ ಒಂದು ವೃತ್ತಿ ವಿಚಾರದಲ್ಲಿ ಏನಾದರೂ ವಿವಾದಗಳು, ವಾದಗಳು ಬರುವಂಥದ್ದು, ಜೊತೆಗೆ ಆಸ್ತಿ ವಿವಾದಗಳು ಸಹ ಈ ದಿನ ಕಾಣುವಂಥ ಸಾಧ್ಯತೆ ಇರುತ್ತೆ. ಈ ದಿನ ನೀವು ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ. ಸಂಖ್ಯೆಗಳು ಒಂದು ಮತ್ತು ಐದು, ಒನ್ ಆ್ಯಂಡ್ ಫೈವ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಬದಲಾವಣೆಗಳಿಲ್ಲ. ಗುರುಬಲ, ಶುಕ್ರಬಲ, ಶನಿ ಮಹಾತ್ಮರ ಅನುಗ್ರಹ ಅವೆಲ್ಲ ಇದೆ. ಹಾಗಾಗಿ ಹಣಕಾಸು ವಿಚಾರ ಪರವಾಗಿಲ್ಲ, ವ್ಯಾಪಾರ ವೃತ್ತಿಯೆಲ್ಲ ಪರವಾಗಿಲ್ಲ, ಅವೆಲ್ಲ ನಡೀತಾ ಹೋಗುತ್ತೆ. ಇನ್ನು ವೈಯಕ್ತಿಕ ವಿಚಾರವಾಗಿ ಕೆಲವು ಅಡೆತಡೆಗಳು ಬರ್ಬೋದಾಗಿದೆ. ನಿಮಗೆ ಮಿತ್ರರ ಜೊತೆಗೆ, ಬಂಧುಗಳ ಜೊತೆಗೆ ವೈರತ್ವ ಬರ್ಬೋದು, ಅಥವಾ ಮನೆಯ ಕಿರಿಯ ಸದಸ್ಯರ ಜೊತೆಗೆ ವೈರತ್ವ ಬರ್ಬೋದು, ನಿಮ್ಮದೇ ಸ್ವಂತ ಮಕ್ಕಳ ಜೊತೆಗೂ ಅಥವಾ ನಿಮ್ಮದೇ ಕಿರಿಯ ಸಂಬಂಧಿಗಳ ಜೊತೆಗೂ ಅಥವಾ ಕಲೀಗ್ಸ್ಗಳಲ್ಲಿ ಇದ್ದರೆ ಅಲ್ಲಿ ಜೂನಿಯರ್ಗಳ ಜೊತೆಗೂ ಮಾತಿನ ಚಕಮಕಿ ವಾಗ್ವಾದ ಬರುತ್ತೆ. ಕಿರಿಯರು ನಿಮಗೆ ಇದನ್ನು ಅವಮಾನ ಮಾಡ್ತಾರೆ ಅಥವಾ ನಿಮ್ಮ ವಿರುದ್ಧವಾಗಿ ಏನಾದರೂ ಸಂಚನ್ನು ಮಾಡಿ ಹೀಯಾಳಿಸುವಂಥದ್ದೆಲ್ಲ ಮಾಡ್ತಾರೆ. ಮನಸ್ಸಲ್ಲಿ ಸ್ವಲ್ಪ ಆತಂಕ, ಭಯ ಈ ದಿನ ಬರುತ್ತೆ. ಹಾಗಾಗಿ ಈ ದಿನ ನೀವು ವೈಯಕ್ತಿಕವಾಗಿ ಮಾತಿನಲ್ಲೂ ನಡವಳಿಕೆಯಲ್ಲೂ ತುಂಬ ಒಂದು ಎಚ್ಚರಿಕೆ ಬೇಕು ಮೀನರಾಶಿಯವರು. ಈ ದಿನ ನೀವು ಬಳಸುವಂಥ ಬಣ್ಣ ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು ಮೂರು ಆರು ಎಂಟು, ತ್ರೀ ಸಿಕ್ಸ್ ಏಯ್ಟ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಸುಖ, ಶಾಂತಿ, ವೈಭೋಗದ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿಯಾಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಬಂಧುಗಳಿಂದ ಸಹಕಾರ, ಮಿತ್ರರಿಂದ ಸಹಕಾರ ಇವೆಲ್ಲ ಸಿಗಲಿದೆ. ಅನೇಕ ಅನೇಕ ಕಾಲದಿಂದ ನಿರೀಕ್ಷೆ ಮಾಡ್ತಿದ್ದ ಕೆಲಸ ಕಾರ್ಯಗಳು ಅನಿರೀಕ್ಷಿತವಾಗಿ ಇದನ್ನೇ ಸಲೀಸಾಗಿ ಆಗುವಂಥದ್ದೆಲ್ಲ ಸಾಧ್ಯತೆ ಇರುತ್ತೆ. ಈ ದಿನ ನೀವು ಬಳಸುವಂಥ ಬಣ್ಣ ತುಲಾರಾಶಿಯವರು ಸ್ನೋ ಅಥವಾ ಹಿಮದ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಎರಡು ನಾಲ್ಕು ಐದು ಆರು, ಟೂ ಫೋರ್ ಫೈವ್ ಸಿಕ್ಸ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಚತುರ್ಗ್ರಹಗಳಿಂದ ವಿಶೇಷವಾದ ಅನುಕೂಲತೆ ಇದೆ. ಅಲ್ಲಿ ಚಂದ್ರ, ಗುರು ಮತ್ತು ಮಂಗಳರು ಪೂರಕವಾಗಿರುವಂಥದ್ದು. ಅದರ ಜೊತೆಗೆ ಕೇತು ನಿಮಗೆ ವಿಶೇಷವಾದ ಲಾಭವನ್ನು ಕೊಡಲಿದ್ದಾನೆ. ಭೂಮಿ ಕೊಳ್ಳೋದು, ಮನೆ ಕೊಳ್ಳೋದು, ಸೈಟ್ ಕೊಳ್ಳೋದು ಅಥವಾ ಮನೆ ಇನ್ನಿತರ ರಿನೋವೇಷನ್, ಜೀರ್ಣೋದ್ಧಾರಣ ಇತ್ಯಾದಿಗೆ ಅವಕಾಶಗಳು ಬರಲಿವೆ. ಮನೆಯ ಅಥವಾ ನಿರ್ಮಾಣದ ಸಾಮಗ್ರಿಗಾಗಿ ನಿಮಗೆ ಆಗುವಂತಹ ವೆಚ್ಚಗಳಿಗೆ ಹಣದ ಒಂದು ಹೊಂದಾಣಿಕೆ ಬೇಗನೆ ಆಗುವಂಥದ್ದು. ಬಹಳ ಕಾಲದಿಂದ ಆಗದಿದ್ದಂಥ ಒಂದು ಹಣದ ವ್ಯವಸ್ಥೆ ಈಗ ಸಡನ್ನಾಗಿ ಬೇಗನೆ ಆಗುವಂಥದ್ದು. ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆಗಳು ಜರುಗಲಿವೆ. ಬೇರೆ ಬೇರೆ ರೀತಿಯ ವೃತ್ತಿ, ಉದ್ಯೋಗ, ಕೃಷಿ ರಂಗದವರಿಗೆ ಅವರವರ ಒಂದು ಉದ್ದಿಮೆಯಲ್ಲಿ ಪ್ರಗತಿ, ಸ್ಟಾರ್ಟಪ್ಗಳನ್ನು ಮಾಡೋರಿಗೆ ಸ್ಟಾರ್ಟಪ್ಗಳನ್ನು ಮಾಡುವಂಥ ಅವಕಾಶಗಳು, ಈ ರೀತಿ ಅನೇಕ ಶುಭ ಫಲಗಳನ್ನು ಈ ದಿನ ವೃಶ್ಚಿಕ ರಾಶಿಯ ನಿರೀಕ್ಷೆ ಮಾಡಬಹುದಾಗಿದೆ. ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ಮೂರು ಏಳು ಒಂಬತ್ತು ಟೂ ತ್ರೀ ಸೆವೆನ್ ನೈನ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಅಲ್ಲಿ ಚತುರ್ಗ್ರಹಗಳು ಬೆಂಬಲಕ್ಕಿದ್ದಾವೆ. ಆದರೆ ಪ್ರಮುಖವಾದ ಕೆಲವು ಗ್ರಹಗಳು ವೈರುಧ್ಯ ಇರುವ ಕಾರಣ ಗುರು ಬಲದ ಕೊರತೆ, ಶುಕ್ರ ಬಲದ ಕೊರತೆ, ರಾಹುವಿನ ವೈರುಧ್ಯ, ಮಂಗಳನ ವೈರುಧ್ಯ ಇತ್ಯಾದಿಗಳು ಅಲ್ಲಿ ಆ ನಾಲ್ಕು ಗ್ರಹಗಳ ವೈರುಧ್ಯದ ಕಾರಣ ಮನಸ್ಸಿನಲ್ಲಿ ಕಲಹಗಳು ಮೂಡುವಂಥದ್ದು, ಆತಂಕ ಮೂಡುವಂಥದ್ದು. ಚಂದ್ರನು ಈ ದಿನದ ಮಟ್ಟಿಗೆ ನಿಮಗೆ ಅಷ್ಟೊಂದು ಪೂರಕವಾಗಿರೋದಿಲ್ಲ. ಹಾಗಾಗಿ ಅವಮಾನಕರ ಘಟನೆ, ಮಾತಿನ ಚಕಮಕಿ, ಕಲಹದ ವಾತಾವರಣ, ಜೊತೆಗೆ ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿಗಳಲ್ಲಿ ಸ್ವಲ್ಪ ಹಿನ್ನಡೆ ಆಗುವಂಥದ್ದು, ಅದರ ಜೊತೆಗೆ ಮೇಲಾಧಿಕಾರಿಗಳ ಜೊತೆಗೆ ವಾಗ್ವಾದಗಳು ಆಗುವಂಥದ್ದು. ಹಾಗಾಗಿ ಅನೇಕ ಅನೇಕ ಅಡ್ಡ ಪರಿಣಾಮಗಳು ನಿಮಗೆ ಈ ದಿನದ ಒಂದು ಗ್ರಹ ಕುಂಡಲಿನುಸಾರವಾಗಿ ಬರ್ಬೋದಾಗಿದೆ. ಹಾಗಾಗಿ ಆ ಒಂದು ದೋಷ ನಿವಾರಣೆಗಾಗಿ ನೀವು ನಿಮ್ಮ ಯಥಾಶಕ್ತಿ ಪ್ರಾರ್ಥನೆ ಭಕ್ತಿಯನ್ನು ಮಾಡಬೇಕಾಗತ್ತೆ. ಜೊತೆಗೆ ಯಾವುದೇ ರೀತಿಯ ಒಂದು ಆತುರ ನಿರ್ಧಾರವನ್ನು ಈ ದಿನ ತೆಗೆದುಕೊಳ್ಳಬಾರದು. ಜೊತೆಗೆ ನಂಬಿದವರಿಂದ ಮೋಸಗಳು, ವಂಚನೆಗಳು ಆಗುವ ಸಾಧ್ಯತೆ ಇರುತ್ತೆ. ಹಾಗಾಗಿ ಧನುರಾಶಿಯವರು ಇದನ್ನು ಮೈಯೆಲ್ಲ ಕಣ್ಣಾಗಿರಬೇಕು. ಬಳಸುವಂತಹ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು ಒಂದು ಐದು ಏಳು ಎಂಟು ಒನ್ ಫೈವ್ ಸೆವೆನ್ ಏಯ್ಟ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಂತ ಕಂಡುಬರುತ್ತೆ. ಅಲ್ಲಿ ಗುರು ಅನುಗ್ರಹ, ಶುಕ್ರ ಅನುಗ್ರಹ ಇರುವ ಕಾರಣ ಹಣಕಾಸು, ನಿಮ್ಮ ವೃತ್ತಿ, ವ್ಯಾಪಾರ ಅಥವಾ ಆರೋಗ್ಯಕ್ಕೆ ಯಾವುದೇ ಕೊರತೆಗಳು ಬರೋದಿಲ್ಲ. ವೈಯಕ್ತಿಕ ವಿಚಾರವಾಗಿ ಮಾತಿನ ಚಕಮಕಿಗಳು ಬರುತ್ತದೆ. ಹಿರಿಯರ ಜೊತೆ ಕಲಹ ಬರುತ್ತದೆ, ತಂದೆ ತಾಯಿ ಜೊತೆನೋ, ಅತ್ತೆ ಮಾವನ ಜೊತೆನೋ, ಅದು ಇನ್ನಿತರ ನಿಮ್ಮ ಹಿರಿಯ ಒಂದು ಸಂಬಂಧಿಗಳ ಜೊತೆಗೆ ಆಗ ಮಾತಿನ ಚಕಮಕಿಗಳು ಬರುವಂಥದ್ದು. ಈಗ ಈಗ ಇರುವಂತಹ ನಿಮ್ಮ ಒಂದು ಆರೋಗ್ಯದ ಸಮಸ್ಯೆಗಳು ಸಹ ಸಣ್ಣ ಪುಟ್ಟ ವ್ಯತ್ಯಾಸಗಳು ಸಹ ಬರ್ಬೋದಾಗಿದೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಜನ ಗಮನಿಸಬೇಕು. ಹಿರಿಯರ ಕಿರಿಯರ ಜೊತೆಗೆ ಎಚ್ಚರ, ಮಾತಿನ ಬಗ್ಗೆ ಎಚ್ಚರ, ಜೊತೆಗೆ ಆರೋಗ್ಯದ ಬಗ್ಗೆ ಕಾಳಜಿ ಈ ದಿನ ಮಕರ ರಾಶಿಗೆ ಬೇಕಾಗುತ್ತೆ. ಈ ದಿನ ನೀವು ಬಳಸುವಂಥ ಬಣ್ಣ ಎಲ್ಲ ಹಳದಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಮೂರು ನಾಲ್ಕು ಆರು ತ್ರೀ ಫೋರ್ ಸಿಕ್ಸ್ ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಾಮಾನ್ಯ ಉತ್ತಮ ಫಲಗಳು ನಿರೀಕ್ಷೆ ಮಾಡ್ಬೋದು. ಚಂದ್ರ ಅನುಗ್ರಹ, ಬುಧ ಅನುಗ್ರಹ, ಶುಕ್ರ ಅನುಗ್ರಹ, ಮಂಗಳ ಅನುಗ್ರಹದಿಂದ ನಾಲ್ಕು ಗ್ರಹಗಳ ಅನುಗ್ರಹದಿಂದ ವಿಶೇಷ ಲಾಭ ಆದಾಯಗಳು ಸಿಗಲಿವೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಬಂಧುಗಳಿಂದ ಸಹಕಾರ, ಮಿತ್ರರಿಂದ ಸಹಕಾರ, ಜೊತೆಗೆ ವಿವಿಧ ರೀತಿಯ ಆಕಸ್ಮಿಕ ಧನಲಾಭಗಳು ಆಗುವಂಥದ್ದು, ದೂರದ ಪ್ರಯಾಣ ಮಾಡುವಂಥ ಅವಕಾಶ, ಯಾತ್ರಾ ಸ್ಥಳಗಳ ಸಂದರ್ಶನ ಮಾಡುವಂಥ ಅವಕಾಶ, ಈ ರೀತಿ ಅನೇಕ ಶುಭ ಸಮಾರಂಭಗಳನ್ನು ಈ ದಿನ ನೀವು ಭಾಗವಹಿಸುವಂಥ ಸಾಧ್ಯತೆ ಕುಂಭರಾಶಿಯವರಿಗೆ ಇರುತ್ತೆ. ನಿಮ್ಮ ಒಂದು ವೃತ್ತಿ ವ್ಯಾಪಾರಕ್ಕೆ ಉದ್ಯೋಗ ಸಂಬಂಧಪಟ್ಟು ಏನಾದರೂ ಬದಲಾವಣೆ ಅಥವಾ ಏನಾದರೂ ರಿಪೇರಿ ರಿನೋವೇಷನ್ ಮಾಡುವಂಥ ಅವಕಾಶ ಈ ದಿನ ಒದಗಿ ಬರದೆ ಕುಂಭರಾಶಿಯವರಿಗೆ. ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು ಎರಡು ಐದು ಆರು ಒಂಬತ್ತು ಟೂ ಫೈವ್ ಸಿಕ್ಸ್ ನೈನ್ ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಕುಂಭರಾಶಿಯವರಿಗೆ ದಿನ ಶುಭದಾಯಕ ಆಗಲಿ. ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ದಿನ ಸಾಮಾನ್ಯ ಉತ್ತಮ ಫಲಗಳ ನಿರೀಕ್ಷೆ ಮಾಡ್ಬೋದು. ಹಣಕಾಸು ವಿಚಾರ ಪರವಾಗಿಲ್ಲ, ವ್ಯಾಪಾರ ವೃತ್ತಿ ಉದ್ಯೋಗ ವಿಚಾರ ಪರವಾಗಿಲ್ಲ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಏರುಪೇರುಗಳು ಬರ್ಬೋದು. ಕಣ್ಣು, ಕಿವಿ, ಮೂಗು, ಗಂಟಲು ನೋವು ಅಥವಾ ಇನ್ನಿತರ ಯಾವುದೇ ನಿಮಗೆ ಇದ್ದಂತಹ ಅವಯವಗಳ ನೋವುಗಳು ಈ ದಿನ ಮರುಕಾಣಿಸ್ಬೋದು. ಸುಸ್ತು ಹೆಚ್ಚಾಗುತ್ತೆ. ಆರೋಗ್ಯದಲ್ಲಿ ಸ್ವಲ್ಪ ನಿಮಗೆ ನಿಶಕ್ತಿಯ ಅನುಭವ ಆಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಹಣಕಾಸಿನ ನಿಮಗೆ ಖರ್ಚುಗಳು ವೆಚ್ಚಗಳು ಹೆಚ್ಚಳ ಆಗುತ್ತೆ. ಆದಾಯ ಕೊರತೆ, ಖರ್ಚು ಹೆಚ್ಚಳ ಆಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಹಾಗಾಗಿ ಈ ದಿನ ನೀವು ತನು ಅಂದರೆ ಆರೋಗ್ಯದ ಬಗ್ಗೆ, ಧನ ಅಂದರೆ ಹಣದ ಬಗ್ಗೆ, ಎರಡರ ಬಗ್ಗೆಯೂ ತುಂಬ ಎಚ್ಚರಿಕೆಯಿಂದ ಇರಬೇಕಾದ ದಿನ ಆಗಿರುತ್ತೆ. ಯಾವುದೇ ರೀತಿಯ ಆತುರ ನಿರ್ಧಾರವನ್ನು ಮಾಡೋದಷ್ಟು ಒಳ್ಳೆಯದಲ್ಲ. ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು ಒಂದು ಮತ್ತು ಆರು. ಎಲ್ಲ ಮೀನರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಇಲ್ಲಿವರೆಗೆ ಹನ್ನೆರಡು ರಾಶಿಗಳ ಈ ಜೂನ್ ಮೂರು ಸೋಮವಾರದ ನಿತ್ಯರಾಶಿ ಭವಿಷ್ಯ ವಿಶ್ಲೇಷಣೆ ಮಾಡಿದ್ದೇನೆ. ಬರತಕ್ಕಂಥ ಫಲ ಉತ್ತಮ, ಮಧ್ಯಮ, ಅಧಮ ಇದ್ದರೂ ತಾವೆಲ್ಲರೂ ವಿಚಲಿತರಾಗದೆ ನಿಮ್ಮ ದೈನಂದಿನ ಭಕ್ತಿ ಮಾರ್ಗ, ಧರ್ಮ ಮಾರ್ಗ, ದಾನ ಧರ್ಮದ ಮಾರ್ಗ, ಶ್ರದ್ಧಾ, ಜಪ ಇತ್ಯಾದಿಗಳನ್ನು ಮುಂದುವರಿಸಿ ತಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗ ಅಥವಾ ಇನ್ನಿತರ ಕರ್ತವ್ಯದಲ್ಲಿ ನಿಷ್ಠರಾಗಿ ಪಾಲ್ಗೊಳ್ಳಿ. ತಮಗೆಲ್ಲರಿಗೂ ಭಗವತ್ ಕೃಪೆಯಿಂದ ಆರೋಗ್ಯ ಶಕ್ತಿ ಜೀವನ ಸಿದ್ಧಿಯಾಗಲಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.